ನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಹೇಗೆ ಬೆಳೆದ, ಅವನ ಅಧ್ಯಯನದ ಗುಟ್ಟು ಅಥವಾ ಅವನ ಸಾಧನೆ, ಸಾಹಸ ಇತ್ಯಾದಿಗಳ ಪರಿಚಯವನ್ನ ಕೊಡುವ ಮಾತುಗಳನ್ನಾಗಿ ಹಿಂದೆ ಕೆಲವು ಸಂಗತಿಗಳನ್ನ ಚತುರ್ಮುಖ ಮಾತಾಡಿದ. ಈಗ ಮತ್ತೆ ಅವನು ಮಾಡಿದ ಸಾಧನೆಯ ಬಗ್ಗೆ ಪರಿಚಯಿಸ್ತಾ ಹೇಳ್ತಾ ಇದ್ದಾರೆ. ಸೂರ್ಯಾಂತ್ ಹ್ಮ್ ಯಾರು ಮಾತಾಡ್ತಾರೆ, ಯಾರು ಹೇಳ್ತಾರೆ? ಮೇಘ ಅವರು, ಆಮೇಲೆ ಚೈತನ್ಯ ಅವರು, ಆಮೇಲೆ ಸುಧಾ ಅವರು. ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ
ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ
ಸೂರ್ಯಾಭಿಮುಖೇನ ಪತಂಶ್ಚ ಪಶ್ಚಾತ್
ಸೂರ್ಯಾಭಿಮುಖೇನ ಪತಂಶ್ಚ ಪ ಪಶ್ಚಾತ್ ಸೂರ್ಯಾಭಿಮುಖೇನ ಪತಂಶ್ಚ ಪಶ್ಚಾತ್
ಪ್ರಾಚ್ಯಾದ್ಗಿರೇಸ್ತಗಿರಿಂ ಜಗಾಮ
ಪ್ರಾಚ್ಯಾದ್ಗಿರೇಸ್ತ ಗಿರಿಂ ಜಗಾಮ ಪ್ರಾಚ್ಯಾದ್ಗಿರೇಸ್ತ ಗಿರಿಂ ಜಗಾಮ
ಗ್ರಂಥಂ ಮಹಾಂತಂ ಹನುಮಾನ್ ದಧಾನಃ
ಗ್ರಂಥಂ ಮಹಾಂತಂ ಹನುಮನ್ ಹನುಮಾನ್ ದಧಾನ ಗ್ರಂಥಂ ಮಹಾಂತಂ ಹನುಮನ್ ಹನುಮಾನ್ ದಧಾನಃ.
ಹ್ಮ್ ಹನುಮಂತ ಏನು ಮಾಡಿದ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೂರ್ಯಮಂಡಲದ ಬಳಿಗೆ ಅವನು ಹೋದದ್ದು ಇದೇ ಫಸ್ಟ್ ಟೈಮ್ ಏನಲ್ಲ. ಅವನು ಹಿಂದೆಯೂ ಹೋಗಿ ಅವನನ್ನ ತುಂಬಾ ಆತ್ಮೀಯವಾಗಿ ಮಾತಾಡಿಸಿದ. ಅವನಿಗೆ ಗುರುಗಳು ಸೂರ್ಯಮಂಡಲ ಮಧ್ಯಸ್ಥನಾದ ನಾರಾಯಣ ಅವನಿಗೆ ಅತ್ಯಂತ ಹತ್ತಿರದ ಗುರು. ಆದ್ರಿಂದಾಗಿ ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ, ಸೂರ್ಯಾಂತಿಕ ಹತ್ತಿರಕ್ಕೆ ಹೋದದ್ದು ವ್ಯಾಕರಣ, ಮೂಲ ವ್ಯಾಕರಣದ ಶಾಸ್ತ್ರವನ್ನ ಗ್ರಹಿಸುವುದಕ್ಕೋಸ್ಕರ ಅಭಿಯೋಗಿ ಅಲ್ಲಿಗೆ ಹೋದ. ವ್ಯಾಕರಣಾಭಿಯೋಗಿ ಸೂರ್ಯಾಂತಿಕೆ ಸೂರ್ಯಾಭಿಮುಖೇನ ಪತಂಶ್ಚ ಪಶ್ಚಾತ್. ಮೂಲ ವ್ಯಾಕರಣವನ್ನ, ಶಾಸ್ತ್ರದ ಪಾಠವನ್ನ ಗ್ರಹಿಸಿದ. ಸೂರ್ಯ ಗಡಿಬಿಡಿಯಲ್ಲಿ ಓಡ್ತಾನೆ ಇರ್ತಾನೆ, ಅವನಿಗೆ ಲೋಕವನ್ನ ಬೆಳಗುವ ಕೆಲಸ. ಆ ಬೆಳಗುವ ಕೆಲಸವನ್ನ ಮಾಡುವಾಗ ಅವನದ್ದೊಂದು ಗುರುಗಳೇ ಪಾಠ ಮಾಡಿ ಇಂದ್ರು, ಪಾಠ ಮಾಡಿ ಅಂತಂದ ಹನುಮಂತ. ಗುರುಗಳು ಹೇಳಿದ್ರು, ನನಗೆ ಪುರುಸೊತ್ತಿಲ್ಲಪ್ಪ, ನೀವು ಎಷ್ಟೊತ್ತಿಗೆ ಹೇಳ್ತಿರೋ ಅಷ್ಟೊತ್ತಿಗೆ ಬರ್ತೇನೆ ಅಂದ. ಅಲ್ಲಪ್ಪ, ನಾನು ಪುರುಸೊತ್ತಿಲ್ಲ ಅಂದ್ರೆ ಒಂದು ಕಡೆ ನಿಲ್ಲುವುದೇ ಇಲ್ಲ. ಬೇಡ, ನೀವು ನಿಲ್ಲುವುದೇ ಬೇಡ, ನೀವು ಹೋಗ್ತಾ ಇದ್ರೆ ನಿಮ್ ಜೊತೆಗೆ ನಾನು ಬರ್ತಾ ಇರ್ತೇನೆ, ನನಗೆ ಪಾಠ ಹೇಳಿ. ಅಲ್ಲಪ್ಪ, ನಾನು ಬಹಳ ವೇಗವಾಗಿ ಹೋಗ್ತಾ ಇರ್ತೇನೆ, ನಾನು ವೇಗವಾಗಿ ನಿಮ್ ಜೊತೆಗೆ ಬರ್ತೇನೆ. ಅಲ್ಲ, ನಾನು ವೇಗವಾಗಿ ಹೋಗುದು ಮಾತ್ರ ಅಲ್ಲ, ಆ ನೀನು ನನ್ನ ಜೊತೆಗೆ ವೇಗವಾಗಿ ಓಡುದು ದೊಡ್ಡ ಸಮಸ್ಯೆ ಅಲ್ಲ, ನೀನ್ ನನಗೆ ಹೆಂಗ್ ಕಾಣ್ತಿ? ನಾನು ಮುಂದೆ ಹೋಗ್ತಾ ಇರ್ತೇನೆ, ನೀನ್ ಹಿಂದಿಂದ ಬರ್ತೀಯಾ? ಇಲ್ಲ, ನಾನು ನಿನ್ ಮುಂದಿಂದ ಬರ್ತೇನೆ. ಅಲ್ಲ, ಮುಂದಿಂದ ಬಂದ್ರೆ ನೀನ್ ಬೆನ್ನು ನೋಡ್ಕೊಂಡು ಪಾಠ ಮಾಡ್ಬೇಕಾ ನಾನು? ಇಲ್ಲ, ನಾನು ನಿಮಗೆ ಬೆನ್ ತೋರಿಸುವುದೇ ಇಲ್ಲ. ಅಲ್ಲ, ಬೆನ್ ತೋರಿಸದೇ ಇದ್ರೆ ನೀನ್ ನನಗೆ ಅಭಿಮುಖವಾಗಿ ಹೋಗುವುದು ಅಷ್ಟು ವೇಗವಾಗಿ ಸಾಧ್ಯ ಆಗುತ್ತಾ? ಇಲ್ಲ, ನಾನು ವಿದ್ಯೆ ಬೇಕು ಅಂತಿದ್ದ ಮೇಲೆ, ಗುರುಗಳ ಆಶೀರ್ವಾದ ಬೇಕು ಅಂತಿದ್ದ ಮೇಲೆ, ಗುರುಗಳಿಂದ ನಾನು ಈ ವಿದ್ಯೆ ಸಂಪಾದಿಸ್ತೇನೆ ಅಂತ ನಿಶ್ಚಯ ಮಾಡಿದ ಮೇಲೆ ಅವ್ರು ಎಂಥ ಕಠಿಣವಾದ ಪರಿಸ್ಥಿತಿಯನ್ನ ನನಗೆ ಕೇಳಿದ್ರು ನಾನು ಅದನ್ನ ನಡೆಸ್ಕೊಡ್ಬೇಕು, ಶಿಷ್ಯನಾಗಿ ನನ್ನ ಕರ್ತವ್ಯ. ಗುರುಗಳು ಇದ್ಯಾವುದನ್ನು ಕೂಡ ನಾನು ಫ್ರೀ ಇದ್ದೇನೆ ಆದ್ರೂ ನಿಂಗೆ ಹೇಳ್ಕೊಡಲ್ಲ ಅನ್ನೋ ತರ ಇರುವಂತವ್ರಲ್ಲ ನೀವು. ನಿಮಗೆ ಇಂಥ ವ್ಯವಸ್ಥೆಯಲ್ಲಿ ಜಗತ್ತನ್ನ ಸುತ್ತುವುದು ಆ ಕೃಷ್ಣೇನ ರಜಸ ವರ್ತಮಾನ, ನಿರಂತರ ಹ್ಮ್ ಬಣ್ಣಗಳ ಗಾಡಿಯನ್ನು ಹಿಡ್ಕೊಂಡು ಓಡ್ತಾ ಇರ್ತೀರಿ ನೀವು. ಅದನ್ನ ನೀವು ಎಲ್ಲಿ ಓಡ್ತೀರೋ ಅಲ್ಲಿ ನಾನು ಬರ್ತೇನೆ. ಆದ್ರಿಂದಾಗಿ ಸೂರ್ಯನನ್ನ ಅಭಿಮುಖವಾಗಿದ್ದುಕೊಂಡೇ, ಸೂರ್ಯನಿಗೆ ಮುಖ ಮಾಡಿಕೊಂಡೇ ಅಧ್ಯಯನವನ್ನು ಮಾಡಿದ್ದ. ಸೂರ್ಯಾಭಿಮುಖೇನ ಪತಂಷ್ಟ ಪಶ್ಚಾತ್, ಹಿಂದಕ್ಕಿಂದಕ್ಕೆ ಓಡ್ತಾ ಇದ್ದ. ಪೃಷ್ಠತಃ ಪಶ್ಚಾತ್ ಅಂತಂದ್ರೆ ಬೆನ್ನು ಹಾಕಿ, ಹ್ಮ್ ಹೋಗುವ ದಿಕ್ಕಿಗೆ ಬೆನ್ನು ಹಾಕಿ ನೋಡುವ ಗುರುಗಳಿಗೆ ಮುಖ ಕೊಡ್ತಾ ಪತನ್ ಓಡ್ತಾ ಓಡ್ತಾ ಪ್ರಾಚ್ಯಾತ್ ಗಿರೇಹೆ ಅಸ್ತಗಿರಿಂ ಜಗಾಮ, ಪೂರ್ವದಿಂದ ಪಶ್ಚಿಮದ ದಿಕ್ಕಿನ ಕ ದಿಕ್ಕಿನ ಕಡೆಗೆ. ಪ್ರಾಚೀ ಅಂದ್ರೆ ಪೂರ್ವ, ಅಸ್ತಗಿರಿ ಅಂದ್ರೆ ಪಶ್ಚಿಮ. ಅಸ್ತಗಿರಿ ಅಂದ್ರೆ ಗಿರಿ ಬೆಟ್ಟ, ಅಸ್ತ ಸೂರ್ಯ ಯಾವ ಬೆಟ್ಟದ ಬುಡದಲ್ಲಿ ಇಳಿತಾನೋ ಅದು ಪಶ್ಚಿಮ ಘಟ್, ಪಶ್ಚಿಮ ದಿಕ್ಕು. ಆ ಪಶ್ಚಿಮ ಅಸ್ತಗಿರೇಹೆ ಆ ಗಿರೇರಸ್ತಗಿರಿಂ ಜಗಾಮ, ಹ್ಮ್ ಉದಯ ಪರ್ವತದಿಂದ ಹಿಡಿದು ಪ್ರಾಚ್ಯಾತ್ ಗಿರೇಹೆ ಅಸ್ತಗಿರಿಂ ಜಗಾಮ, ಪೂರ್ವದ ಬೆಟ್ಟದಿಂದ ಹೊರಟ್ರೆ ಪಶ್ಚಿಮ ಘಟ್ಟದ ತನಕವೂ ಹೀಗೆ ಓಡಿ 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 ಅಲ್ಲಿ ಸೂರ್ಯ ಮುಳುಗಿದ್ರೆ ಇವನು ಅವನ ಜೊತೆಗೆ ಮುಂದಕ್ಕೆ ಹೋಗ್ತಿದ್ದ. ಹೀಗೆ ಗ್ರಂಥಂ ಮಹಾಂತಂ ಹನುಮಾನ್ ದಧಾನಃ, ಅವರು ಹೇಳುವ ವಿಷಯವನ್ನ ಹೃದಯದಲ್ಲಿ ಧಾರಣೆ ಮಾಡುತ್ತಾ ಉದಯ ಪರ್ವತದಿಂದ ಅಂತ್ಯ ಅಥ ಆ ಅಸ್ತ ಪರ್ವತ ತನಕ ಓಡ್ತಾ ಜಗಾಮ, ಅಸ್ತಗಿರಿಂ ಜಗಾಮ. ಕಥಂ ಜಗಾಮ? ಗ್ರಂಥಂ ಮಹಾಂತಂ ದಧಾನಃ ಜಗಾಮ. ದೊಡ್ಡ ಗ್ರಂಥವನ್ನ, ಅವರು ಕೊಟ್ಟ ವಿದ್ಯೆಯ ಉಪದೇಶವನ್ನ ತಲೆಯಲ್ಲಿ ಹೊತ್ತುಕೊಂಡೇ ಓಡಿದ. ತುಂಬಾ ಚಂದದ ಮಾತಿದು. ಅಂದ್ರೆ ಒಂದು ಗುರು ಶಿಷ್ಯ ಸಂಬಂಧ ಹೇಗಿರ್ಬೇಕು ಅನ್ನೋದಕ್ಕೆ ಬಹಳ ಸುಂದರವಾದ ಮಾತು. ಯಾವಾಗ ವಿದ್ಯೆ ಒಲಿದು ಕೊಡ್ತಾನೋ, ಅವ್ರೇನೋ ಕೊಡಲ್ಲ ಅಂದ್ರೆ ಯಾಕೆ ಕೊಡಲ್ಲ, ಅದ್ಯಾಕಾಗಲ್ಲ ಅಂತ ನೂರಾರು ಪ್ರಶ್ನೆ ಕೇಳಿ ಅವರಲ್ಲಿ ಅದರ ಬಗ್ಗೆ, ಈಗ ಪ್ರಶ್ನೆ ವಿಷಯನಿಷ್ಠವಾದ ಪ್ರಶ್ನೆ ಆದ್ರೆ ಅದು ಎಷ್ಟು ಮಾಡ್ಬೋದು. ಅವ್ರು ಇವತ್ತು ಬೇಡ ಅಂತ ಏನೋ ಅಂತಾರೆ, ಅದ್ಯಾಕೆ ಇವತ್ತು ಬೇಡ, ಇವತ್ತೇನ್ ಕಮ್ಮಿ ಆಗಿದೆ, ಸೂರ್ಯ ಬರಲ್ವಾ, ಚಂದ್ರ ಇರಲ್ವಾ, ನಕ್ಷತ್ರ ಇಲ್ವೇ ಇಲ್ವಾ, ಯಾವತ್ತು ಎಲ್ಲ ವದತಾರೇನಾ ಅಂತ ಅವರನ್ನ ಆ ವಿಷಯದಲ್ಲಿ ಅವತ್ತು ಯಾವುದೋ ಒಂದು ಪ್ರಧಾನವಾದ ಘಟ್ಟವನ್ನ ಮಾಡ್ಲಿಕ್ಕೆ ಆಗುದಿಲ್ಲ ಅಂದಾಗ ಆಯ್ತು, ಅವರು ಬೇಡ ಹೇಳ್ತಾರೆ ಅಂದ್ರೆ ಅದರ ಹಿಂದೆ ಏನೋ ಒಂದು ಅವರದ್ದೇ ಆದ ಅವಶ್ಯಕವಾದ ಕಾರಣಗಳಿದ್ದೇ ಇರ್ತವೆ. ಅದು ಹೀಗಾಗ್ಬೇಕು ಹಾಗಾಗ್ಬೇಕು ಅಂತ ನಾವು ಎಷ್ಟು ಜಾಸ್ತಿ ಆ ವಿಷಯದಲ್ಲಿ ಆ ನಮ್ಮ ಏನಂತಾರೆ ಡಿಮಾಂಡ್ಗಳನ್ನ ನಾವು ಇಡ್ತೇವೆ ಅಂತಂದಾಗ ವಿದ್ಯೆಯ ಫಲ ಅದು ತಾ ತನ್ನಿಂದ ತಾನೇ ನಿಧಾನಕ್ಕೆ ಕಮ್ಮಿ ಜಾರ್ತಾ ಹೋಗುವ ಸಾಧ್ಯತೆಗಳು ಇರ್ತವೆ. ಒಳ್ಳೆ ಇಂಟೆನ್ಷನ್ನಲ್ಲಿ ಈಗ ಕೇಳುದು, ಈಗ ಪ್ರಶ್ನೆನೇ ಕೇಳಬಾರ್ದು ಅಂತ ತಾತ್ಪರ್ಯ ಅಲ್ಲ. ಆ ನಮಗೆ ಕಾರಣ ಗೊತ್ತಾಗ್ಬೇಕು ಯಾಕೆ ಬೇಡ ಅಂತ ಅಂತ ನಾವು ಡಿಮಾಂಡ್ ಮಾಡುವ ಹಾಗಿಲ್ಲ ಅಂತ ಅಷ್ಟೇ ಅರ್ಥ. ಈಗ ಇಲ್ಲ ನಾವು ಬರುವುದು ತಡ ಆಗುತ್ತೆ, ಒಂಚೂರು ಆ ನಮ್ ಕಾರಣ ಇದೆ, ಯಾವುದೋ ದೂರದ ಊರಿಂದ ಬರ್ತಾ ಇದ್ದೀವಿ, ಅಥವಾ ಇನ್ನೇನೋ ಒಂದು ಅವಶ್ಯಕವಾದ ಕೇಳಿಕೊಳ್ಳಬಹುದಾದ ಕೇವಲ ರಿಕ್ವೆಸ್ಟ್ ಅನ್ನುವ ಅರ್ಥದಲ್ಲಿ ಗುರುಗಳನ್ನ ಖಂಡಿತ ಪ್ರಾರ್ಥಿಸ್ಬೋದು. ಅದು ಹಾಗೆ ಪ್ರಾರ್ಥಿಸುವಾಗ ಪ್ರತಿಕ್ರಿಯಿಸದೇ ಇದ್ರೆ ಅವನು ಗುರುನೇ ಅಲ್ಲ. ಆದ್ರೆ ವಿದ್ಯೆಯ ವಿಷಯದಲ್ಲಿ ಇದನ್ನೇ ಯಾಕೆ ಹೇಳ್ಕೊಡಲ್ಲ ನಮ್ಗೆ, ಅದನ್ನ ಯಾಕೆ ಹೇಳ್ಕೊಡ್ತೀರಿ, ಇದನ್ನ ಯಾಕೆ ಹೇಳ್ಕೊಡ್ಬಾರ್ದಿತ್ತು ಅಂತ ನೂರಾರು ಎಷ್ಟು ಡಿಸ್ಕಸ್ ಮಾಡಿ ಅದರಲ್ಲಿ, ಹೌದು ಈಗ ನಮ್ಗೆ ಬೇಕಾದ್ದನ್ನ ಕೇಳುವುದೇನ್ ತಪ್ಪಲ್ಲ, ಆದ್ರೆ ಗುರುಗಳಿಗೂ ಒಂದು ಆಯ್ಕೆಗೆ ಅವಕಾಶ ಇರುತ್ತೆ. ಇವನಿಗೆ ಯಾವ್ದು ಹೇಳ್ಕೊಟ್ರೆ ಸರಿ ಹೋಗುತ್ತೆ, ಇವನಿಗೆ ಯಾವ್ದನ್ನ ಹೇಳಿಕೊಟ್ರೆ ಅವನಿಗೆ ಕಷ್ಟ ಆಗುತ್ತೆ, ಅಥವಾ ಅವನಿಗೆ ಈಗ ಅದರ ಉಪ ಉಪಯೋಗ ಇಲ್ಲ ಅಥವಾ ಉಪಲಬ್ಧಿ ಇಲ್ಲ ಅನ್ನೋದನ್ನ ಅವನು ತಿಳಿದೇ ಕೊಡ್ತಾನೆ. ಆದ್ರೆ ಅದನ್ನೇ ನಾವು ಜಿಜ್ಞಾಸೆಯಿಂದ ಉಪಕೋಸಲನಿಗೆ ಹನ್ನೆರಡು ವರ್ಷಗಳ ಕಾಲ ಉಪದೇಶ ಇರಲಿಲ್ಲ. ಕೊನೆಗೆ ಅವನಿಗೆ ಅಗ್ನಿಯ ಉಪದೇಶ ಮಾಡಿತು. ಗುರುಗಳು ಕೂಡ ಬೇಕು ಅಂತ ಅವನಿಗೆ ಉಪದೇಶ ಮಾಡಲಿಲ್ಲ. ಅದರ ಅಭಿಪ್ರಾಯ ಗುರುಗಳಿಗೆ ಅವನ ಮೇಲೆ ಕೋಪ ಇರಲೇ ಇಲ್ಲ. ಅದನ್ನು ಹೆಂಡತಿ ಹತ್ರ ಹೇಳ್ತಾರೆ, ನಾನು ಹೇಳಿದ್ರು ಕೂಡ ಅವನಿಗೆ ಈ ಅಗ್ನಿಯಿಂದ ಸಿಕ್ಕಿದ ವಿದ್ಯೆ ಏನಿದೆ, ಅವನು ಪಶ್ಚಾತ್ತಾಪದಿಂದ ದಗ್ಧನಾಗಿ ಹುಟ್ಟಿದ ಬೆಂಕಿ ಅದು. ಅವನು ನಿತ್ಯ ಹನ್ನೆರಡು ವರ್ಷ ಗುರುಗಳ ಮನೆಯಲ್ಲಿ ಅಗ್ನಿ ಸೇವೆ ಮಾಡಿದ್ದ. ಅದರ ಜೊತೆಗೆ ಅವತ್ತಿಂದ ಅವ್ರು ಹೇಳ್ ಪ್ರತ್ಯೇ ಪ್ರತ್ಯೇಕವಾಗಿ ಸಮಾವರ್ತನೆ ಮಾಡಿ ಅಂತಂದಾಗ್ಲೂ ಮಾಡದೆ ಹೋದಾಗ ಅವ್ರು ತುಂಬಾ ದುಃಖವಾಗಿತ್ತು. ಆದ್ರೆ ಗುರುಗಳನ್ನು ಬೈಕೊಳ್ಳಿಲ್ಲ, ಗುರುಗಳ ವಿರುದ್ಧವಾಗಿ ನಿಲ್ಲಿಲ್ಲ, ಗುರುಗಳನ್ನ ಆಡಿಕೊಳ್ಳಿಲ್ಲ. ನಾನು ಯಾಕೆ ಈ ವಿದ್ಯೆಯನ್ನ ಪಡೆಯುವಲ್ಲಿ ವಿಫಲನಾದೆ, ನಾನು ನನ್ನಲ್ಲಿ ಏನು ಕಮ್ಮಿ ಇದೆ ಅಂತ ಈ ತರದ ಆ ಅರ್ಹತೆಯನ್ನ ನಾನು ಹೊಂದಲಿಲ್ಲ ಅಂತ ಅವನು ಕಥಿ ಪಟ್ಟುಕೊಂಡು ಗುರು ಆ ಅಗ್ನಿ ಸೇವೆಯನ್ನ ಮಾಡ್ತಾ ಇದ್ದದ್ರಿಂದ ಅಗ್ನಿಗಳೇ ಅವನಿಗೆ ಒಲಿದು ಪ್ರಾಣೋವಾ ಬ್ರಹ್ಮ ಕಂ ಬ್ರಹ್ಮ ಖಂ ಬ್ರಹ್ಮ ಅಂತ ಅನ್ನುವ ಅಂತರಂಗದ ಆಳದ ಉಪದೇಶವನ್ನ ಅತ್ಯಂತ ಪ್ರಸನ್ನವಾದ ಸ್ಥಿತಿಯಲ್ಲಿ ಮೂರು ಅಗ್ನಿಗಳು ಕೂಡ ಅವನಿಗೆ ಉಪದೇಶ ಮಾಡಿದ್ವು. ಅಷ್ಟಾದ್ಮೇಲೆ ಮತ್ತೆ ಅವನಿಗೆ ಅಹಂಕಾರ ಬರ್ಬೋದಿತ್ತು, ಆ ಗುರುಗಳು ಕೊಡ್ಲಿಲ್ಲ ಅಂದ್ರೆ ಏನು, ನನಗೆ ಡೈರೆಕ್ಟ್ ದೇವತೆಗಳಿಂದ ಸಿಕ್ತು ಅಂತ. ಆಗ್ಲೂ ಅವನು ಅದನ್ನ ಕೋಪ ಅಥವಾ ಅಹಂಕಾರ ತಾಳದೆ ಆ ವಿಷಯವನ್ನ ಮನಸ್ಸಿನಲ್ಲೇ ಧಾರಣೆ ಮಾಡಿ ಗುರುಗಳ ಹತ್ರ ಮತ್ತೆ ಬಂದು ಒಪ್ಪಿಸಿದ. ಗುರುಗಳೇ, ನನಗೆ ಅಗ್ನಿಯಿಂದ ಇಷ್ಟು ವಿದ್ಯೆ ಸಿಕ್ಕಿತು, ಇದನ್ನ ನಾನು ನಿಮ್ಮ ಹತ್ರ ಒಪ್ಪಿಸ್ತಾ ಇದ್ದೇನೆ, ಇದರ ಮೇಲೆ ಕೆಲವು ಸಂದೇಹಗಳಿವೆ, ನೀವೇ ನನಗೆ ಅದನ್ನ ಪರಿಹಾರ ಮಾಡಬೇಕು. ಯಾಕಂದ್ರೆ ಗುರುಗಳು ನೀವೇ, ಅಗ್ನಿಯು ಅದನ್ನು ಹೇಳ್ತಾನೆ. ಇನ್ನಷ್ಟು ಹೇಳಿ ಅಂತ ಕೇಳಿಕೊಂಡಾಗ ಗುರುಹುತೇ ವಕ್ತ, ನಾವು ಎಷ್ಟೇ ನಿನ್ನ ಮೇಲೆ ಕರುಣೆಯಿಂದ ಒಪ್ಪಿಸಿದ್ರು ಕೂಡ ಅದು ಗುರುಗಳಿಂದ ಬರದೇ ಇದ್ರೆ ನಿನಗೆ ಆ ವಿದ್ಯೆ ದಕ್ಕುವುದಿಲ್ಲಪ್ಪ, ಹೋಗು, ಇದೇ ವಿಷಯವನ್ನ ಮತ್ತೆ ಗುರುಗಳ ಹತ್ರ ಒಪ್ಪಿಸಿ ತಿಳ್ಕೊ, ಅವರನ್ನ ಇನ್ನಷ್ಟು ನಿನಗೆ ತಿಳುವಳಿಕೆಯನ್ನ ನೀಡ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಹಾಗೆ ಹನುಮಂತನ ಈ ಗುರುಭಕ್ತಿ ಇದೆಯಲ್ವಾ, ಬೆನ್ನು ಹಾಕಿಕೊಂಡು, ಅಂದ್ರೆ ತಾನು ಹೋಗ್ಬೇಕಾದ ದಿಕ್ಕಿನತ್ತ ಬೆನ್ನು ಹಾಕಿಕೊಂಡು ಓಡ್ತಾ, ಅದು ಸೂರ್ಯನ ವೇಗ ಎಷ್ಟು ವೇಗ ಅಂತಂದ್ರೆ ಅದನ್ನ ನಾವು ಸೆಕೆಂಡ್ಗಳಲ್ಲಿ ಲೆಕ್ಕ ಹಾಕ್ಲಿಕ್ಕೂ ಸಾಧ್ಯ ಇಲ್ಲ. ಅಂಥ ವೇಗವನ್ನ ಹಿಮ್ಮುಖವಾಗಿ ಓಡುವುದು ಅಂತುಂಟಲ್ಲ, ಅದು ದೊಡ್ಡ ಸಾಹಸ. ಹಾಗೆ ಜಗಾಮ ಓಡಿದ, ಗುರುಗಳಿಗೋಸ್ಕರ ಓಡಿದ, ಗುರುಗಳು ಹೇಳಿಕೊಡುವ ವಿದ್ಯೆಗೋಸ್ಕರ ಓಡಿದ ಅನ್ನೋದನ್ನ ಈ ಪದ್ಯ ಹೇಳಿತು. ಸೂರ್ಯಸ್ಯ ಅಂತಿಕಂ ಸೂರ್ಯಾಂತಿಕಂ ತಸ್ಮಿನ್ ಸೂರ್ಯಾಂತಿಕೆ ಸಪ್ತಮಿ ಏಕ ವ್ಯಾಕರಣೇ ಅಭಿಯೋಗ ವ್ಯಾಕರಣಾಭಿಯೋಗ ತಸ್ಮಿನ್ ಸಾರಿ ವ್ಯಾಕರಣಾಭಿಯೋಗ ಅಸ್ಯ ಅಸ್ತಿ ಇತಿ ವ್ಯಾಕರಣಾಭಿಯೋಗಿ ಪುಲ್ಲಿಂಗ ಪ್ರಥಮ ಏಕ ಸೂರ್ಯಾಭಿಮುಖ್ಯೇನ ಆ ಸೂರ್ಯಂ ಅಭಿಮುಖಂ ಯಸ್ಯ ಸಹ, ಸೂರ್ಯನನ್ನ ಅಭಿಮುಖವಾಗಿಸಿಕೊಂಡು ಯಾವನಿದ್ದಾನೋ ಅವನು, ಯಸ್ಯ ಯಾರ ಅಭಿಮುಖವಾಗಿ ಸೂರ್ಯನಿದ್ದಾನೋ ಅವನು ಸೂರ್ಯಾಭಿಮುಖ. ಸೂರ್ಯಾಭಿಮುಖ್ಯಂ ಅದು ಮುಖಸ್ಯ ಭಾವ ಮುಖ್ಯಂ.
ತೇನ ಮುಖ್ಯೇನ ತೃತೀಯ ಏಕ. ಪತನ್ ಚ ಪತಂಶ್ಚ ಶ್ಚುತ್ವ ಸಂಧಿ ಪತನ್ ಶತ್ರು ಪ್ರತ್ಯಯಾಂತ ಪುಲ್ಲಿಂಗ ಪ್ರಥಮ ಏಕ. ಪಶ್ಚಾತ್ ಅವ್ಯಯ. ಪ್ರಾಚ್ಯಾತ್, ಈ ಪಶ್ಚಾತ್ ಅನ್ನೋದು ಅವ್ಯಯ, ಪ್ರಾಚ್ಯಾತ್ ಅನ್ನೋದು ಪ್ರಾಚ್ಯ ಅಂತ ಶಬ್ದ, ಅದರ ಪಂಚಮಿ ಏಕ ಪ್ರಾಚ್ಯಾತ್. ಗಿರೇಹೆ ಅದು ಕೂಡ ಪಂಚಮಿ ಏಕ. ಅಸ್ತಗಿರಿಂ, ಅಸ್ತಗಿರಿ ಅಂತಂದ್ರೆ ಪಶ್ಚಿಮ ದಿಕ್ಕು ಅಂತ ಅರ್ಥ. ಅಸ್ತ ಅಂದ್ರೆ ಮುಳುಗುದು, ಮುಳುಗುವ ಜಾಗ. ಅಸ್ಥಾಖ್ಯ ಗಿರಿಹಿ ಅಸ್ತಗಿರಿಹಿ ತಂ ಅಸ್ತಗಿರಿಂ. ಜಗಾಮ ಗಮಲ್ಗತೋ ಲಿಟ್ ಪ್ರಥಮ ಏಕ. ಮಹಾನ್ ಗ್ರಂಥಂ ಮಹಾಂತಂ ಎರಡು ಕೂಡ ದ್ವಿತೀಯ ಭಕ್ತಿ ಏಕವಚನ. ಮಹಾಗ್ರಂಥವನ್ನ, ವ್ಯಾಕರಣ ಗ್ರಂಥವನ್ನ, ಮಹಾವ್ಯಾಕರಣ ಗ್ರಂಥವನ್ನ ಧಾರಯಿಷ್ ಧಾರಯನ್ ಅಂತ ಅರ್ಥ. ದಧಾನಃ ಧಾರಣೆ ಮಾಡ್ತಾ, ದಧಾನಃ ಶಾನತ್ ಪ್ರತ್ಯಯ ಅಂತ ಶಬ್ದ, ದಧತೆ ಅನ್ನೋ ಧಾತು, ದಧೆ ದಧಾತೆ ದಧಿರೆ ದಧತೆ ಅಂತ ಲಟ್. ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ. ಆ ಹನುಮತ್ ಶಬ್ದ, ದಕಾರ ಅಂತ ಪುಲ್ಲಿಂಗ. ಹನುಮಾನ್ ಹನುಮಂತೌ ಹನುಮಂತಹ ಅಂತ ರೂಪ ಆಗುತ್ತೆ. ಕೇವಲ ವ್ಯಾಕರಣ ಅಂತ ಮಾತ್ರ ಅಲ್ಲ, ಮಹಾಂತಂ ಅನ್ನೋದು ಮಹತ್ವವುಳ್ಳಂತಹ ಗ್ರಂಥ ಅಂತಂದ್ರೆ ವೇದರಾಶಿ ಅಂತ ಅರ್ಥ. ಮಹತ್ವವುಳ್ಳ ವೇದರಾಶಿಯನ್ನು ಹೊತ್ತುಕೊಂಡು ಮುಂದೆ ಸಾಗಿದ. ನೆಕ್ಸ್ಟ್ ಶ್ಲೋಕ. ಆ ಚೈತನ್ಯ ಅವರು ಆನಂದ ಭಾಜೋ ಹರಿಭಕ್ತಿ ರಾಜ್ಯೇ ಅಲ್ವಾ, ಅನ್ನೋದು ಚೂರು ಕಾಣಿಸ್ತಿಲ್ಲ, ಮೇಲೆ ಹೋಗ್ಬಿಟ್ಟಿದೆ, ಚೂರ್ ಕೆಳಗೆ ಬರ್ಲಿ. ಹಾ ಸರಿ ಸಾಕು, ಚೂರ್ ಕೆಳಗೆ,
ಈಗ ಸರಿ ಆಯ್ತು.
ಚೂರ್ ಕೆಳಗೆ. ಹಾ ಸರಿ ಸಾಕು. ಆನಂದ ಭಾಜೋ ಹರಿಭಕ್ತಿ ರಾಜ್ಯೇ
ಆನಂದಭಾಜೋ ಹರಿಭಕ್ತಿರಾಜ್ಯೇ ಆನಂದಭಾಜೋ ಹರಿಭಕ್ತಿರಾಜ್ಯೇ
ಪ್ರವೃದ್ಧ ನಾನಾ ಗುಣರತ್ನ ರಾಶೇಃ
ಪ್ರವೃದ್ಧನಾನಾಗುಣರತ್ನರಾಶೇಃ ಪ್ರವೃದ್ಧನಾನಾಗುಣರತ್ನರಾಶೇಃ
ತಸ್ಯೇಂದ್ರಿಯಾ ತಸ್ಯೇಂದ್ರಿಯಾರಾತಿ ಜಯಧ್ವಜೋ ಭೂತ್
ತಸ್ಯೇಂದ್ರಿಯಾರಾತಿಜಯಧ್ವಜೋಭೂತ್ ತಸ್ಯೇಂದ್ರಿ ತಸ್ಯೇಂದ್ರಿಯಾರಾತಿಜಯಧ್ವಜೋಭೂತ್
ಸದ್ಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ.
ಸಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ ಸಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ
ಅದು ಸದ್ಬ್ರಹ್ಮಚರ್ಯ, ಸ ಸಬ್ರಹ್ಮಚರ್ಯ ಅಲ್ಲ, ಸದ್ಬ್ರಹ್ಮಚರ್ಯ.
ಸದ್ಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ.
ಆನಂದ ಭಾಜೋ ಹರಿಭಕ್ತಿ ರಾಜ್ಯೇ ಪ್ರವೃದ್ಧ ನಾನಾ ಗುಣರತ್ನ ರಾಶೇಃ ತಸ್ಯೇಂದ್ರಿಯಾರಾತಿ ಬಿಜ ಜಯಧ್ವಜೋ ಭೂತ್ ಸದ್ಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ.
ಆ ಹರಿಭಕ್ತಿ ರಾಜ್ಯೇ, ಹರಿಯಲ್ಲಿ ವಿಶೇಷವಾದ ಪ್ರೀತಿಯನ್ನ ಮಾಡುವುದೇ ಆ ಒಂದು ವ್ಯಾಪಾರವಾದಾಗ ಅಥವಾ ನಮ್ಮ ಕಾರ್ಯಕ್ಷೇತ್ರವಾದಾಗ ಹರಿಭಕ್ತಿ ಅನ್ನೋದೇ ದೊಡ್ಡ ಕೆಲಸ, ಅದೇ ರಾಜ್ಯ ಅಂತ ಇಟ್ಕೊಳ್ಳಿ, ಹರಿಭಕ್ತಿಯೇ ರಾಜ್ಯ. ಅದರಲ್ಲಿ ಆನಂದ ಭಾಜಃ, ಆನಂದವನ್ನ ಹೊಂದುವಂಥದ್ದು, ಮಹಾ ಸಂತೋಷವನ್ನ ಹೊಂದುವಂಥವರ್ ಹೊಂದುವಂಥದ್ದಕ್ಕೆ ಕಾರಣವಾದದ್ದು ಪ್ರವೃದ್ಧ ನಾನಾ ಗುಣರತ್ನ ರಾಶೇಹೆ, ಚೆನ್ನಾಗಿ ಎತ್ತರಕ್ಕೆ ಬೆಳೆದ ನಾನಾ ವಿಧವಾದ ರತ್ನ ಸದೃಶವಾದ ಗುಣಗಳ ಸಮೂಹವನ್ನ ಯಾರು ಹೊಂದಿದ್ದಾನೋ ಅಂತಹ ಹನುಮಂತನ ಪ್ರವೃದ್ಧ ನಾನಾ ಗುಣರತ್ನ ರಾಶೇಹೆ ಆನಂದ ಭಾಜಃ. ಆನಂದ ಭಾಜಃ ಅಂತಂದ್ರೆ ಆನಂದವನ್ನ, ಹರಿಭಕ್ತಿಯ ರಾಜ್ಯದಲ್ಲಿ ಆನಂದವನ್ನ ಹೊಂದಿದ ನಾನಾ ವಿಧವಾದ ಪ್ರವೃದ್ಧವಾದ ಉತ್ತಮವಾದ ಗುಣಗಳ ಆ ಸಮೂಹದಿಂದ ಕೂಡಿದವನಾಗಿ ತಸ್ಯ ಮುಕ್ ಮುಖ್ಯ ಪ್ರಾಣಸ್ಯ ಅಥವಾ ಹನುಮತಃ ಇಂದ್ರಿಯಾಭಿ ಇಂದ್ರಿಯಾರಾತಿ ಜಯಧ್ವಜಃ, ಇಂದ್ರಿಯಗಳೇ ಆರಾತಿ, ಆರಾತಿ ಅಂತಂದ್ರೆ ಶತ್ರುಗಳು, ಇಂದ್ರಿಯಾರಾತಿ ಆರಾತಿಗಳನ್ನ ಸೋಲಿಸಿದ ದ ಜಯಧ್ವಜ, ಜಯಧ್ವಜ ಅಂತಂದ್ರೆ ಗೆಲುವು, ಗೆಲುವನ್ನೇ ಸಂಪಾದಿಸಿದ, ಇಂದ್ರಿಯಗಳ ಜಯವನ್ನ ಸಂಪಾದಿಸಿದ, ಇಂದ್ರಿಯಗಳೆಂಬ ಶತ್ರುಗಳನ್ನ ಸೋಲಿಸಿ ಅದರ ಮೇಲೆ ಗೆಲುವಿನ ಕೇತ ಆ ಬಾವುಟವನ್ನ ಹಾರಿಸಿದ ಸದ್ಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ, ಯಾವ ಬ್ರಹ್ಮಚರ್ಯದಿಂದ ಸಜ್ಜನರಿಗೆ ಮತ್ತಷ್ಟು ಹಿತ ಉಂಟಾಗುತ್ತೋ ಉತ್ತಮವಾದ ಬ್ರಹ್ಮಚರ್ಯವನ್ನ ನಡೆಸುವಂತವನಾಗಿ ಬ್ರಹ್ಮಚರ್ಯಂ ಭುವನಾಭಿಪೂಜ್ಯಂ, ಇಡೀ ಲೋಕದಲ್ಲೇ ಅತ್ಯಂತ ಪೂಜ್ಯನಾದಂತಹ ಆ ಹನುಮಂತನು ಏನು ಎಲ್ಲಿಗೆ ಹೋಯ್ತದು? ಆ ಇಂದ್ರಿಯ ಇಂದ್ರಿಯಾರಾತಿ ಜಯಧ್ವಜ ಅಭೂತ್. ಸದ್ಬ್ರಹ್ಮಚರ್ಯ ವ್ರತದಿಂದ ಭುವನಾಭಿಪೂಜ್ಯತ್ವದ ಗುಣದಿಂದ ತಸ್ಯ ಅವನ ಇಂದ್ರಿಯ ಇಂದ್ರಿಯಾರಾತಿ ಜಯ ಜಯಧ್ವಜ ಅಭೂತ್, ಇದರಿಂದ ಅವನು ಇಂದ್ರಿಯಗಳೆಂಬ ಶತ್ರುಗಳನ್ನು ಸೋಲಿಸಿದ ಜಯ ಜಯದ ಬಾವುಟವನ್ನ ಹಾರಿಸುವಂತೆ ಆಯಿತು ಅಂತ ಅದು ಅನ್ನಿಗೆ ಅನ್ವಯ. ಆದರೆ ಹ್ಮ್ ಹನುಮಂತನ ಸದ್ಬ್ರಹ್ಮಚರ್ಯಂ, ಹನುಮಂತನ ವ್ರತವು ಭುವನಾಭಿಪೂಜ್ಯಂ, ಇಡೀ ಲೋಕದಲ್ಲಿ ಎಲ್ಲರಿಂದಲೂ ಕೂಡ ಶಾಭಾಸ್, ಚೆನ್ನಾಗಿ ಸೀತೆಯನ್ನು ಹುಡುಕುವ ಕೆಲಸದಲ್ಲಿ ಬೇರೆ ಎಷ್ಟೆಷ್ಟು ತೊಡಕು ಬಂದಾಗ್ಲೂ ಸೀತೆಯ ಕಾ ಹುಡುಕುವ ಕಾರ್ಯವೇ ಮುಖ್ಯ, ರಾಮಕಾರ್ಯ ತತ್ಪರತೆ ಅಂತನ್ನುವಂತಹ ಗುಣದಿಂದ ಇಡೀ ಜಗತ್ತು ಅವನನ್ನ ಗೌರವಿಸಿತು. ಅಂತಹ ಸದ್ ಅವನ ಬ್ರಹ್ಮಚರ್ಯ, ಅವನ ಭುವನಾಭಿಪೂಜ್ಯತ್ವ ಅಂತ ಅನ್ನೋದು ಅವನಲ್ಲಿ ಇಂದ್ರಿಯಾರಾತಿ ಜಯಧ್ವಜನಾಗುವಂತೆ ಮಾಡಿತು. ಅವನನ್ನ ಇಂದ್ರಿಯಗಳ ಮೇಲೆ ಗೆಲುವನ್ನು ಸಂಪಾದಿಸಿ ಆ ಮೂಲಕ ಲೋಕದಲ್ಲಿ ಇಂದ್ರಿಯಗಳ ಗೆಲುವನ್ನು ಸಂಪಾದಿಸಬೇಕು ಅಂದ್ರೆ ಹನುಮಂತನೇ ನೆನಪಾಗಬೇಕು. ಅಂಥ ರೀತಿಯ ಆಕಾಶದಲ್ಲಿ ಹಾರುವ ಬಾವುಟದಂತೆ ಮೆರೆದ. ಯಾ ಎಲ್ಲಿ? ಹರಿಭಕ್ತಿ ರಾಜ್ಯದಲ್ಲಿ, ಭಗವಂತನನ್ನ ಮೆಚ್ಚಿಸುವ ಭಕ್ತಿಯ ರಾಜ್ಯದಲ್ಲಿ ಆನಂದದಿಂದ ಓಡಾಡುವ ಅನೇಕ ಉತ್ತಮವಾದ ಗುಣಗಳ ಮೊತ್ತವೆನಿಸಿದ ಹನುಮಂತನ ಸದ್ಬ್ರಹ್ಮಚರ್ಯ ವ್ರತ ಮತ್ತು ಸಜ್ಜನರಿಗೆ ಭುವನದಲ್ಲಿ ಎಲ್ಲೆಲ್ಲಿಯೂ ಗೌರವ ಸಲ್ಲಿಸಿ ಪೂಜ್ಯತ್ವವನ್ನು ಹೊಂದಿದ್ದು ಇಂದ್ರಿಯಗಳ ಜಯವನ್ನು ಸಂಪಾದಿಸುವಲ್ಲಿ ಅವನಿಗೆ ಸಹಕಾರ ನೀಡಿತು ಅಂತ ಅಲ್ಲಿಗೆ ಆ ಶ್ಲೋಕದಲ್ಲಿ ಒಟ್ಟು ಹನುಮಂತನ ಅಸಾಧಾರಣವಾದ ಮತ್ತೊಂದು ಗುಣವನ್ನು ಕೂಡ ಪರಿ ಪರಿಚಯ ಮಾಡಿಕೊಟ್ರು. ಆನಂದ ಭಾಜಃ, ಆನಂದಂ ಭಜತೀತಿ ಆನಂದ ಭಾಕ್, ತಸ್ಯ ಆನಂದ ಭಾಜಃ. ಹರಿಭಕ್ತಿ ರಾಜ್ಯೇ, ಹರೇಹೇ ಭಕ್ತಿ ಹರಿಭಕ್ತಿ, ಹರಿಭಕ್ತಿ ಹರಿಭಕ್ತಿರೇವ ರಾಜ್ಯಂ ಹರಿಭಕ್ತಿ ರಾಜ್ಯಂ ತಸ್ಮಿನ್ ಷಷ್ಠಿ ಸಪ್ತಮಿ ಏಕವಚನ. ಪ್ರವೃದ್ಧ ನಾನಾ ಗುಣರತ್ನರಾಶೇಃ, ಪ್ರವೃದ್ಧಾಃ ನಾನಾ ಗುಣಾಃ, ಪ್ರವೃದ್ಧ ನಾನಾ ಗುಣಾಃ, ಪ್ರವೃದ್ಧ ನಾನಾ ಗುಣಾಃ ಏವ ಗುಣಾಃ ಗುಣಾಃ ಏವ ರತ್ನಾನಿ ಇವ, ಗುಣಗಳೇ ರತ್ನಗಳಂತೆ. ರತ್ನಾನಾಂ ರಾಶಿ ರತ್ನರಾಶಿ, ಅದರ ಷಷ್ಠಿ ಭಕ್ತಿ ಏಕವಚನ ರತ್ನರಾಶೇಃ, ತಸ್ಯ ಷಷ್ಠಿ ಏಕ. ಇಂದ್ರಿಯಾರಾತಿ ಧ್ವ ಜಯಧ್ವಜಃ, ಇಂದ್ರಿಯಾಣಿ ಏವ ಅರಾತಯಃ ಇಂದ್ರಿಯಾರಾತಯಃ, ಇಂದ್ರಿಯಾರಾತಯಃ ಇಂದ್ರಿಯಾರಾತೀನಾಂ ಜಯಃ ಇಂದ್ರಿಯಾರಾತಿಜಯಃ, ಜಯೇ ಧ್ವಜ ಇವ ಜಯಧ್ವಜಃ, ತಸ್ಮಿನ್ ಅದು ಧ್ವಜ ಅಂತ ಪುಲ್ಲಿಂಗಾದನಾಗಿ ಪ್ರಥಮಾ ವಿಭಕ್ತಿ ಏಕವಚನ. ಅಭೂತ್ ಲುಂಗ್ ಪ್ರಥಮಾ ಏಕ. ಸದ್ಬ್ರಹ್ಮಚರ್ಯಂ ಸತ್ ಬ್ರಹ್ಮಚರ್ಯಂ ಸದ್ಬ್ರಹ್ಮಚರ್ಯಂ ದ್ವಿತೀಯ ಭಕ್ತಿ ಏಕವಚನ. ಭುವನಾಭಿಪೂಜ್ಯ ಪೂಜ್ಯಂ ಭುವನೆ ಆ ಹ್ಮ್ ಲೋಕೆ ಭುವನೆ ಪೂ ಅಭಿಪೂಜ್ಯ ಭುವನೆ ಅಭಿಪೂಜ್ಯಂ ಭುವನಾಭಿಪೂಜ್ಯಂ ದ್ವಿತೀಯ ಭಕ್ತಿ ಏಕವಚನ. ಮುಂದೆ.
ಸುಧಾ ಅವರು. ಚಾತುರ್ಯ ಮಾಧುರ್ಯ ಸುವೀರ್ಯ ಶೌರ್ಯೈಃ
ಚಾತುರ್ಯಮಾಧುರ್ಯ ಸುವೀರ್ಯ ಸುವೀರ್ಯಶೌರ್ಯೈಃ ಚಾತುರ್ಯಮಾಧುರ್ಯ ಸುವೀರ್ಯಶೌರ್ಯೈಃ
ಔದಾರ್ಯ ಧೈರ್ಯ ಪ್ರವರೈರ್ಗುಣೈಃ ಸ್ವೈಃ
ಔದಾರ್ಯಧೈರ್ಯೈಃ ಪ್ರವರೈರ್ಗುಣೈಃ ಸ್ವೈಃ ಔದಾರ್ಯಧೈರ್ಯೈಃ ಪ್ರವರೈಃ ಗುಣೈಃ ಸ್ವೈಃ
ಸರ್ವಜ್ಞತಾ ಸರ್ವಸಮರ್ಥತಾದ್ಯೈಃ
ಸರ್ವಜ್ಞತಾ ಸರ್ವಸಮರ್ಥತಾದ್ಯೈಃ ಸರ್ವಜ್ಞತಾ ಸರ್ವಸಮರ್ಥತಾದ್ಯೈಃ
ಹನುಮತಃ ಕೋಸ್ತಿ ಸಮಸ್ತ್ರಿಲೋಕ್ಯಾಂ.
ಹನುಮತಃ ಕೋಸ್ತಿ ಸಮಸ್ತ್ರ ಹನುಮತಃ ಕೋಸ್ತಿ ಸಮಸ್ತ್ರಿಲೋಕ್ಯಾಂ ಹನುಮತಃ ಕೋಸ್ತಿ ಸಮಸ್ತ್ರಿಲೋಕ್ಯಾಂ.
ಹ್ಮ್ ಮತ್ತೆ ಇಲ್ಲಿ ಹನುಮಂತನನ್ನ ಎಲ್ಲ ಗುಣಗಳಿಂದ ಕೂಡಿದವನು ಅನ್ನೋದನ್ನ ಹೇಳುವ ಒಂದು ಮಾತಾಡ್ತಾ ಇದ್ದಾರೆ. ಚಾತುರ್ಯ ಕೆಲಸದಲ್ಲಿ ಚುರುಕುತನ, ಮಾಧುರ್ಯ ಮಾತಿನಲ್ಲಿ ಒಂದು ರಸಸ್ಯಂದಿ ಅಂದ್ರೆ ತುಂಬಾ ಸವಿಯ ಸವಿಯಾದ ಮಾತಾಡುವ ಗುಣ, ವೀರ್ಯ ಹಿಡಿದ ಕೆಲಸವನ್ನು ಮುಗಿಸುವ ತಾಕತ್ತು, ಶೌರ್ಯ ಫೀಲ್ಡಿಗೆ ಎಂಟರ್ ಆಗ್ಲಿಕ್ಕೆ ಬೇಕಾದ ಅರ್ಹತೆ, ಔದಾರ್ಯ ಯಾವುದೇ ದೋಷ ಇಲ್ಲದೆ ಕಾರ್ಯ ಮಾಡುವ ಶಕ್ತಿ, ಧೈರ್ಯ ಮುನ್ನುಗ್ಗುವಂತಹ ಸಹಜ ಗುಣ, ಪ್ರವರೈಹಿ ಗುಣೈಹಿ ಈ ಮೊದಲಾದ ವಿಶೇಷ ಗುಣಗಳೇ ಇದು. ಮತ್ತೆ ಸ್ವೈಹಿ ತನ್ನದೇ ಆದ ಆ ಚುರುಕುತನ, ಇನ್ನೊಬ್ಬರ ಹತ್ರ ಏನೋ ಪ್ಲಾನ್ ಬರ್ಸ್ಕೊಂಡು ಬಂದು ಆಮೇಲೆ ನಾನ್ ಮಾಡಿದ್ದು ಅಂತ ಕ್ರೆಡಿಟ್ ತಗೊಳ್ಳುವಂತಹ ಯೋಚನೆ ಅಂತೂ ಹನುಮಂತನಿಗೆ ಬದುಕಿನಲ್ಲಿ ಎಂದೂ ಕೂಡ ಬರಲಿಲ್ಲ. ಹಾಗೆ ಬರುವಂಥದ್ದು ಆ ಇಲ್ಲಿ ತನಕ ಇತಿಹಾಸದಲ್ಲಿ ಕಾಣಲಿಲ್ಲ, ಯಾವ ಅವತಾರದಲ್ಲೂ ಅಂತದ್ದಿಲ್ಲ. ಇನ್ನೊಬ್ಬರಿಂದ ಕ್ರೆಡಿಟ್ ತಗೊಂಡು ನಾನು ದೊಡ್ಡವನಾಗುದು. ಸರ್ವಜ್ಞತಾ ಸರ್ವ ಸಮರ್ಥತಾರ್ಥೈ ಸಮರ್ಥತಾದ್ಯೈಹಿ, ಸರ್ವಜ್ಞತ್ವ ತಿಳಿಯುವಿಕೆ, ಸರ್ವ ಸಮರ್ಥತಾ ಎಲ್ಲವನ್ನೂ ಚೆನ್ನಾಗಿ ಕಾರ್ಯರೂಪಕ್ಕೆ ತರುವಿಕೆ, ಈ ಮೊದಲಾದ ಮೊದಲಾದ ಇಂಥ ನೂರಾರು ಗುಣಗಳಿಂದ ಹನುಮಂತನಿಗೆ ಸಮನಾಗಿ ಸಮಃ ತ್ರಿಲೋಕ್ಯಾಂ ಕೋಸ್ತಿ, ಈ ಎಲ್ಲ ಗುಣಗಳಿಗೆ ಈ ಎಲ್ಲ ಗುಣಗಳಿಂದ ನಾವು ಹಿರಿಯನಾದ ಇನ್ನೊಬ್ಬನನ್ನ ಹನುಮಂತನಿಗೆ ಮಿಗಿಲಾದವನನ್ನು ಇನ್ನೆಲ್ಲಿ ಹುಡುಕುವುದು? ಕೋಸ್ತಿ ಸ್ವೈಹಿ ಗುಣೈಹಿ ಹನುಮತಃ ಕೋಸ್ತಿ ಸಮಃ ತ್ರಿಲೋಕ್ಯಾಂ. ಮೂರು ಲೋಕಗಳಲ್ಲಿ ಎಲ್ಲಿ ಹುಡುಕಿದ್ರು ಇಂಥ ವ್ಯಕ್ತಿತ್ವ ಇರುವಂತಹ, ಇಂಥ ಗುಣಗಳಿಂದ ಕೂಡಿದಂತಹ ವ್ಯಕ್ತಿತ್ವ ಹನುಮಂತನಿಗೆ ಹೊರತಾಗಿ ಬೇರೆ ಎಲ್ಲಿ ಕಾಣುತ್ತೆ? ಕೋ ಅಸ್ತಿ, ಯಾರಿದ್ದಾನೆ ಹನುಮಂತನನ್ನ ಹನುಮಂತನಿಗೆ ಸಮನಾಗಿ ಯಾರಿದ್ದಾನೆ? ಸಮನೇ ಇಲ್ಲ ಅಂತ ಅನ್ನುವುದು ಅಸಾಧಾರಣವಾದ ಗುಣ. ಶ್ರೇಷ್ಠ ಒಬ್ಬ ಪರ ಪರಮಾತ್ಮ ಇದ್ದೇ ಇದ್ದಾನೆ, ಅದರಿಂದಾಗಿ ಅಲ್ಲಿ ಆ ಅಭಿಪ್ರಾಯ ಕೊಡ್ಲಿಕ್ಕಿಲ್ಲ. ಅದು ಕೋಸ್ತಿ ಸಮಸ್ತ್ರಿಲೋಕ್ಯಾಂ, ಇವನಿಗೆ ಸಮನಾದವನು ಯಾರೂ ಇಲ್ಲ ಅಂತ ಅಸಾಧಾರಣವಾದ ಗುಣದಿಂದ ಕೂಡಿದವನು ಅಂತ ಅರ್ಥ. ಆ ವಾರುಣಿಯವರು ಹೇಳಿ, ಏನ್ ಪ್ರಶ್ನೆ?
ಏನಿಲ್ಲ.
ನನಗೆ ಕೇಳಿಸ್ತಿಲ್ಲ, ಕಟ್ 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 ಆಯ್ತು.
ಏನಿಲ್ಲ ಆಚಾರ್ಯರೇ.
ಏನಿಲ್ವಾ? ಸರಿ. ಚಾತುರ್ಯ, ಮಾಧುರ್ಯ, ಸುವೀರ್ಯ, ಶೌರ್ಯ, ಔದಾರ್ಯ, ಧೈರ್ಯ ಈ ಎಲ್ಲ ಗುಣಗಳನ್ನ ಸೇರಿಸಿ ಒಟ್ಟಿಗೆ ಆ ಚಾತುರ್ಯಂ, ಮಾಧುರ್ಯಂ, ಸುವೀರ್ಯಂ, ಶೌರ್ಯಂ, ಔದಾರ್ಯಂ, ಧೈರ್ಯಂ ಏತೇ ಪ್ರವರಾಹ ಗುಣಾಃ ಏತೈಹಿ ಪ್ರವರೈಹಿ ತೃತೀಯ ಭಕ್ತಿ ಬಹುವಚನ, ಗುಣೈಹಿ ತೃತೀಯ ಭಕ್ತಿ ಬಹುವಚನ, ಸ್ವೈಹಿ ತೃತೀಯ ಭಕ್ತಿ ಬಹುವಚನ, ಸರ್ವಜ್ಞತಾ ಸರ್ವಸಮರ್ಥತಾದ್ಯೈಹಿ ಸರ್ವಜ್ಞತಾ ಚ ಸರ್ವಸಮರ್ಥತಾ ಚ ಸರ್ವ ಸರ್ವಜ್ಞ ಸರ್ವಸಮರ್ಥತಾ ಆದಿಹಿ ಇತ್ಯಾದಿಗಳ ಇತ್ಯಾದಿಗಳಿಂದ ಕೂಡಿದ ಆದ್ಯ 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 ಆದ್ಯೈಹಿ ಮೊದಲಾದವುಗಳಿಂದ ತೃತೀಯ ಭಕ್ತಿ ಏಕವಚನ, ಹನುಮತಃ ಷಷ್ಠಿ ಏಕ, ಕೋ ಅಸ್ತಿ ಕೋಸ್ತಿ ಆ ಪೂರ್ವರೂಪ ಸಂಧಿ, ಸಮಃ ತ್ರಿಲೋಕ್ಯಾಂ ಸಮಸ್ತ್ರಿಲೋಕ್ಯಾಂ ಸಕಾರಾದ ವಿಸರ್ಗ ಸಂಧಿ, ಸಮಃ ಪುಲ್ಲಿಂಗ ಪ್ರಥಮ ಏಕ, ತ್ರಿಲೋಕ್ಯಾಂ ತ್ರಿಲೋಕಿ ಅದರ ಷಷ್ಠ ಸಪ್ತಮಿ ವಿಭಕ್ತಿ ಏಕವಚನ ತ್ರಿಲೋಕ್ಯಾಂ ಅಂತ ರೂಪ. ಅಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಮತ್ತೆ ನಾಳೆಯ ವಿಶೇಷ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀ ಕೃಷ್ಣಾರ್ಪಣಮಸ್ತು.